ನೆಲ್ಮಂಗಲ ಶಿಕ್ಷಕ ಒಂದು ಹಬ್ಬ ಇವತ್ತು ನೆಲ್ಮಂಗಲ ತಾಲೂಕು ಆಡಳಿತ ಮಾನ್ಯ ಶಾಸಕರು ಶಿಕ್ಷಕ ದಿನಾಚರಣೆಯನ್ನು ಅದ್ಧೂರಿಯಾಗಿ ವೆಂಕಟೇಶ್ವರ ವೆಂಕಟೇಶ್ವರ ಕಲ್ಯಾಣ ಮಂಟಪದ ಹಬ್ಬವಾಗಿತ್ತು ಸುಮಾರು ಒಂದು ಸಾವಿರ ಶಿಕ್ಷಕರು ಇವತ್ತು ಭಾಗವಹಿಸಿದ್ದಾರೆ ಬೆಳಗ್ಗೆ ಗುರುಭವನದಿಂದ ಮಾನ್ಯ ಡಾಕ್ಟರ್ ತಮ್ಮ ನಾಗೃಷ್ಣ ಅವರ ಭಾವಚಿತ್ರ ಮೆರವಣಿಗೆಯೊಂದಿಗೆ ಪ್ರಾರಂಭಿಸಿ ಹನ್ನೊಂದು ಗಂಟೆಗೆ ನಮ್ಮ ಕಾರ್ಯಕ್ರಮ ಪ್ರಾರಂಭವಾಯಿತು ಗುರುಪ್ರಸಾದ್ ಅವರು ಸಹ ನಮ್ಮ ಉಪನ್ಯ ಒಳ್ಳೆ ಉಪನ್ಯಾಸವನ್ನು ಶಿಕ್ಷಕರಿಗೆ ಒಣಪಡಿಸಿದರು ನಂತರ ಮಾನ್ಯ ಶಾಸಕರು ಅಧ್ಯಕ್ಷ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಚರಿಸಿ ಮುಕ್ತಾಯಗೊಳಿಸಲಾಗಿದೆ ಎಲ್ಲರಿಗೂ ಕೂಡ ಮಾನ್ಯ ಶಾಸಕರು ಒಳ್ಳೆ ಉಂಟರ್ ವ್ಯವಸ್ಥೆಯನ್ನು ಮತ್ತು ಅರ್ವತ್ತ ಅರವತ್ತು ಜನ ಶಿಕ್ಷಕರ ಐವತ್ತು ಶಿಕ್ಷಕರು ಮತ್ತು ನಾಲ್ಕು ಜನ ಶಿಕ್ಷಕರು ಜಿಲ್ಲಾ ಪ್ರಶಸ್ತಿ ಮತ್ತು ರಾಜ್ಯಪ್ರಭ ಶಿಕ್ಷಕರಿಗೆ ಗೌರವ ಸಮರ್ಪಣೆಯನ್ನು ಕೂಡ ಮಾಡಲಾಯಿತು ಈ ಕಾರ್ಯಕ್ರಮ ಅದ್ದೂರಿಯಾಗಿ ಮೂಡೋದಕ್ಕೆ ಸಂಪೂರ್ಣ ಕಾರಣಕ್ಕಂತೂ ನಮ್ಮ ಮಾನ್ಯ ಶಾಸಕರು ಆಗುತ್ತಲೋಕಾಡಳಿತ ಅಂತ ಹೇಳಕ್ಕೆ ಬಯಸ್ತೇನೆ ಈಗ ಸಾರ ಸಹಕಾರ ಕೊಟ್ಟಂತ ಮಾನ್ಯ ಶಾಸಕರಿಗೆ ಆಡಳಿತ ವರ್ಗದವರಿಗೆ ಮತ್ತು ನಾವು ಶಿಕ್ಷಕ ಸಂಘದ ಎಲ್ಲ ಪ್ರತಿನಿಧಿಗಳಿಗೆ ಮಾಧ್ಯಮಿತರರಿಗೆ ಶಿಕ್ಷಕೃಂದವರಿಗೆ ತುಂಬಾ ಧನ್ಯವಾದಗಳು ವಿಶೇಷತೆ ಎಂದ್ರೆ ಈಗ ಎಲ್ಲ ಶಿಕ್ಷಣ ಕೆಲಸ ಬೆಳೆಗೆ ನಾವು ರಂಗೋಲಿ ಮಾಡಿದ್ದೆ ದಂಗೋಲಿ ಹಾಕಿ ವಿಶೇಷವಾಗಿರ್ಬೋದು ಶಿಕ್ಷಕರು ಸಂಪೂರ್ಣ ತೋರ್ಸ್ಕೊಳ್ಳೋಕೋಸ್ಕರ ಒಂದು ಸೆಲ್ಫಿ ಪಾಯಿಂಟ್ ಅನ್ನ ಮಾಡಿದ್ವಿ ಮತ್ತೆ ಶಿಕ್ಷಕರಿಗೆ ಮಾತಾಡಕ್ಕೆ ಅವಕಾಶ ಮಾಡ್ಕೊಟ್ಟು ಇದ್ರ ಶಿಕ್ಷಕರಿಗೆ ಮಾತಾಡಕ್ಕೆ ಅವಕಾಶ ಕೊಟ್ಟು ಮತ್ತೆ ಶಿಕ್ಷಕರಲ್ಲಿ ವಸತನವನ್ನು ಮೂಡಿಸೋದಕ್ಕೆ ಎಲ್ಲಾ ಈ ಸಲ ಶಿಕ್ಷಕರ ಜೊತೆಗೆ ನಮ್ಮ ಅವ್ರು ಕೊಟ್ಟಂತ ಕ್ಲರ್ಕ್ ಇರಬಹುದು ಎಚ್ ಎಂ ಇರಬಹುದು ಡಿ ಗ್ರೂಪ್ ಇರಬಹುದು ಎಲ್ಲರೂ ಕೂಡ ಸನ್ಮಾನ ಮಾಡಿದ್ವಿ ಅದು ವಿಶೇಷ ಈ ಸಲ ನಾವು ಅಡಿಷನ್ ಮಾಡ್ಕೊಂಡಿದ್ವಿ ಅದರಿಂದ ಈ ಸಲ ಎಲ್ಲ ಶಿಕ್ಷಕರು ಕೂಡ ನಮಗೆ ಸಹಕಾರವನ್ನು ಕೊಟ್ಟು ಕೊಟ್ಟಿದ್ದಾರೆ ಮುಂದೆ ಕೂಡ ಅವರು ಸಹಕಾರ ಕೊಟ್ಟರೆ ಗುಣಾತ್ಮಕ ನೀಡಕ್ಕೆ ಸಾಧ್ಯ ತಾಲೂಕಲ್ಲಿ ನನ್ನ ಅರ್ಥ ಮಾಡ್ಕೊಂಡು ನಮ್ಮ ಶಾಸಕರು ಇದಕ್ಕೆ ಎಲ್ಲ ರೀತಿ ಸಹಕಾರ ಕೊಟ್ಟಿದ್ದಾರೆ ಅವರಿಗೆ ಮತ್ತೊಮ್ಮೆ ಧನ್ಯವಾದ ಐವತ್ತೈದು ಜನ ಶಿಕ್ಷಕರು ಐದು ಜನ ನಾಲ್ಕು ಜನ ನಮ್ಮ ಮೂರು ಜನ ತಾ ಜಿಲ್ಲಾ ಮಟ್ಟ ಒಂದು ರಾಷ್ಟ್ರ ರಾಜ್ಯ ಪ್ರಶಸ್ತಿ ಐವತ್ತೊಂಬತ್ತು ಜನ ಒಬ್ಬರು ಇದು ಇನ್ನೊಬ್ಬರು ಶಿಕ್ಷಕರು ಕೊಟ್ಟಿದ್ದೀವಿ ಕಾಲೇಜಲ್ಲಿ ಅರವತ್ತು ಶಿಕ್ಷಕರಿಗೆ ಸನ್ಮಾನ ಮಾಡೋದು ಸರ್ ಶಿಕ್ಷಕ ದಿನಾಚರಣೆ ಇದು ಶಿಕ್ಷಕರಿಗೆ ಒಳ್ಳೇದಾಗುತ್ತೆ ಇಲ್ಲ ಆ ತರ ಆದವಿಲ್ಲ ಶಿಕ್ಷಕರನ್ನ ಪ್ರೇರೇಪಿಸುವಂತ ಒಳ್ಳೆ ಮಾತುಗಳನ್ನ ಮುಂದೆ ಇನ್ನೂ ಕೂಡ ಎಸ್ ಎಸ್ ಸಿ ಫಲಿತಾಂಶ ಉನ್ನತ ಪಡಿಸೋಕೆ ಕ್ರಮ ತಗೊಳ್ಳಿ ನಿಮ್ಮ ಶಾಲೆಗೆ ನಿಮ್ಮ ಜೊತೆಗಿರ್ತೀನಿ ನಿಮ್ಗೆ ಸಹಕಾರ ಕೊಡ್ತೀನಿ ಅಂತ ಮಾತಾಡ್ಬೋದು ಸರ್ ನಾನು ಹೇಳಿದ್ರೆ ಇಷ್ಟೇ ನಮ್ಮ ಶಿಕ್ಷಣ ವ್ಯವಸ್ಥೆಯಲ್ಲಿ ಪಾಠ ಮಾಡೋದಕ್ಕಿಂತ ಶಿಕ್ಷಕರನ್ನ ಪ್ರೇ ಮೋಟಿವೇಶನ್ ಮಾಡೋದು ಇಂಪಾರ್ಟೆಂಟ್ ಮೋಟಿವೇಶನ್ ಮಾಡೋ ಕೆಲಸ ಇವತ್ತು ಆಗಿದೆ ವರ್ಷ ಪೂರ್ತಿ ಅವರು ಚೆನ್ನಾಗಿ ಕೆಲಸ ಮಾಡಲಿನ ರೀತಿಯಲ್ಲಿ ನಾವು ಶಿಕ್ಷಕರನ್ನ ಮಾನ್ಯ ಶಾಸಕರು ಮೋಟಿವೇಟ್ ಮಾಡಿದ್ದಾರೆ ಇಲಾಖೆನೂ ಕೂಡ ಅವ್ರಿಗೆ ಮೋಟಿವೇಟ್ ಮಾಡಿದೆ ಸನ್ಮಾನ ಮಾಡಿದೆ ಒಳ್ಳೆಯ ನಿರೀಕ್ಷೆನ ನಾವು ಫಲಿತಾಂಶವನ್ನು ಎಕ್ಸ್ಪೆಕ್ಟ್ ಮಾಡ್ತಾ